ಇನ್ನು ಆನ್ಲೈನ್ ಮುಖೇನವಾಗಿ ವ್ಯಾಪಾರ ಮಾಡ್ತಾ ಇದ್ದ ವರ್ತಕರುಗಳಿಗೆ, ಅದರಲ್ಲೂ ಈ ಸಣ್ಣ ಸಣ್ಣ ಅಂಗಡಿಯವರಿಗೆ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ಲಕ್ಷ ಕೋಟಿಗಳ ಲೆಕ್ಕದಲ್ಲಿ ತೆರಿಗೆ ಕಟ್ಟಿ ಅಂತ ಇದ್ದಕ್ಕಿದ್ದಂತೆ ನೋಟಿಸ್ ಅನ್ನ ಕೊಟ್ಟಿದೆ. ಇದರ ವಿರುದ್ಧವಾಗಿ ನಾಳೆಯಿಂದ ಸಣ್ಣ ಅಂಗಡಿಗಳ ಮಾಲೀಕರುಗಳ ದೊಡ್ಡ ಹೋರಾಟದ ಕಹಳೆ ಮೊಳಗ್ತಾ ಇದೆ. ಹಾಗಾದ್ರೆ ನಾಳೆಯಿಂದ ಏನಾದರೂ ಗ್ರಾಹಕರುಗಳಿಗೆ ಈ ಸಣ್ಣ ಪುಟ್ಟ ವಸ್ತುಗಳು, ಬೇಕರಿಗೆ ಹೋಗುವಂಥವ್ರು ಅಥವಾ ಹಾಲು ತೆಗೆದುಕೊಳ್ಳುವಂಥ ಸಂದರ್ಭ ಏನಾದ್ರು ಸಮಸ್ಯೆಗಳಾಗುತ್ತಾ? ಬನ್ನಿ ರಿಪೋರ್ಟ್ ಅನ್ನು ನೋಡ್ಕೊಂಬೋಣ.
ನಾಳೆ ನಾಡಿದ್ದು ಸಣ್ಣ ಅಂಗಡಿಯವರಿಂದ ಹಾಲು ಮಾರಾಟ ಬಂದ್. ಶುಕ್ರವಾರ ಬೇಕರಿ, ಕಾಂಡಿಮೆಂಟ್ ಸೇರಿ ಸಣ್ಣ ಅಂಗಡಿಗಳು ಕ್ಲೋಸ್. ತೆರಿಗೆ ಬರೆ ವಿರುದ್ಧ ಸಿಡಿದೆದ್ದ ಸಣ್ಣ ವರ್ತಕರಿಂದ ದೊಡ್ಡ ಹೋರಾಟ. ರಾಜ್ಯದ ಸಣ್ಣ ವ್ಯಾಪಾರಿಗಳಿಗೆ ದೊಡ್ಡ ಮೊತ್ತದ ನೋಟಿಸ್ ಹೋಗ್ತಿದೆ. ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ಟ್ಯಾಕ್ಸ್ ಕಟ್ಟಿ ಅಂತ ವ್ಯಾಪಾರಿಗಳಿಗೆ ನೋಟಿಸ್ ಜಾರಿ ಮಾಡಿದೆ. ಇದೇ ನೋಟಿಸ್ ನೋಡಿ ಶಾಕ್ ಆಗಿರೋ ವ್ಯಾಪಾರಿಗಳು ಹೋರಾಟಕ್ಕೆ ಕರೆ ನೀಡಿದ್ದು, ನಾಳೆಯಿಂದಲೇ ಸರಣಿ ಹೋರಾಟ ಶುರುವಾಗಲಿದೆ. ಮೊದಲ ದಿನವಾದ ನಾಳೆ ಹಾಲು ಹಾಗೂ ಹಾಲಿನ ಉತ್ಪನ್ನ ಮಾರಾಟ ಮಾಡದಿರಲು ವ್ಯಾಪಾರಿಗಳು ನಿರ್ಧರಿಸಿದ್ದಾರೆ. ಕಾಂಡಿಮೆಂಟ್ಸ್, ಚಿಲ್ಲರೆ ಅಂಗಡಿಗಳಲ್ಲಿ ಬ್ಲ್ಯಾಕ್ ಟೀ, ಬ್ಲ್ಯಾಕ್ ಕಾಫಿ ಮಾತ್ರ ಸೇಲ್ ಮಾಡಲಿದ್ದಾರೆ. ಇನ್ನು ಹೋರಾಟಕ್ಕೆ ಸಾಥ್ ನೀಡಿ ಅಂತ ವ್ಯಾಪಾರಿಗಳ ಮನವೊಲಿಸ್ತಿರೋ ಸಂಘಟಕರು ಇಂದು ಕೆಆರ್ ಮಾರ್ಕೆಟ್ನಲ್ಲಿ ವ್ಯಾಪಾರಿಗಳ ಕೈಗೆ ಗುಲಾಬಿ ನೀಡಿ ಮನವಿ ಮಾಡಿದ್ರು.
ಇಪ್ಪತ್ತೈದನೇ ತಾರೀಕು ಸಂಪೂರ್ಣವಾಗಿ ಅಂಗಡಿಗಳನ್ನ ಕ್ಲೋಸ್ ಮಾಡಿ ಮುಷ್ಕರಕ್ಕೆ ಮುಂದಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಕೆ ಆರ್ ಮಾರ್ಕೆಟ್ನಲ್ಲಿರುವಂತಹ ವ್ಯಾಪಾರಿಗಳಿಗೆ ಕರಪತ್ರವನ್ನು ಕೊಟ್ಟು ವಿಶೇಷವಾಗಿ ಅವರಿಗೆ ರೋಸ್ ಹೂವನ್ನು ಕೊಡುವ ಮೂಲಕವಾಗಿ ನಾಳೆಯಿಂದ ನಡೆಯುವಂತಹ ಬಂದು ಮತ್ತೆ ಮುಷ್ಕರದಲ್ಲಿ ಭಾಗಿಯಾಗಬೇಕು ಅಂತ.
ನಾಳೆ ಹಾಲಿನ ಉತ್ಪನ್ನಗಳ ಮಾರಾಟ ಬಂದಾಗಿದ್ರೆ ನಾಡಿದ್ದು ತಂಬಾಕು ಉತ್ಪನ್ನಗಳನ್ನ ಸೇಲ್ ಮಾಡದಿರಲು ನಿರ್ಧರಿಸಿದ್ದಾರೆ. ಜುಲೈ ಇಪ್ಪತ್ತೈದರಂದು ಶಾಪ್ಗಳನ್ನೇ ಬಂದ್ ಮಾಡಿ ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ.
ಹಾಲು, ಹಾಲಿನ ಉತ್ಪನ್ನಗಳು, ಕಾಫಿ, ಟೀ ಇದನ್ನ ಸಂಪೂರ್ಣವಾಗಿ ನಮ್ಮ ಬೇಕರಿ ಕಾಂಡಿಮೆಂಟ್ಸ್ಗಳಲ್ಲಿ ಸಣ್ಣ ಉದ್ದಿಮೆದಾರರು ಏನು ಮಾರಾಟ ಮಾಡ್ತಾರೋ ಅದನ್ನು ಸಂಪೂರ್ಣವಾಗಿ ಬಂದಾಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ, ಇದೇನು ಬರೀ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಬಂದಾಗಿರುತ್ತೆ. ಇಪ್ಪತ್ತೈದನೇ ತಾರೀಕು ಹೋರಾಟ. ಅಷ್ಟು ಜನರು, ಸುಮಾರು ಲಕ್ಷಕ್ಕಿಂತ ಹೆಚ್ಚು ಜನರು, ಅವರು ಅವರ ಕುಟುಂಬಸ್ಥರನ್ನು ಸೇರಿ ಎಲ್ಲ ಸಣ್ಣ ಉದ್ದಿಮೆದಾರರು ವಾಲಂಟಿಯರ್ ಆಗಿ ಎಲ್ಲರೂ ಹೋರಾಟಕ್ಕೆ ಬರ್ತಾ ಇದ್ದಾರೆ.
ಒಬ್ಬರ ಬಳಿಕ ಮತ್ತೊಬ್ಬರಿಗೆ ನೋಟಿಸ್ ಬರ್ತಿದ್ದಂತೆ ಶಾಕ್ ಆಗಿರೋ ವ್ಯಾಪಾರಿಗಳು ಒಬ್ಬೊಬ್ಬರಾಗಿ ಯುಪಿಐನಿಂದ ಹೊರಬರ್ತಿದ್ದಾರೆ. ಬಹುತೇಕ ಶಾಪ್ಗಳ ಮುಂದೆ ಓನ್ಲಿ ಕ್ಯಾಶ್ ಅನ್ನೋ ಬೋರ್ಡ್ಗಳೇ ಕಾಣ್ತಿವೆ.
ನೀವು ದಿಢೀರಂತಾನೆ ಒಂದೊಂದು ಕಾನೂನು ಮಾಡಿಬಿಟ್ರೆ ಹೆಂಗೆ ಸರ್ ಇದು? ಅದು ದೌರ್ಜನ್ಯ ಮಾಡ್ತಾ ಇದ್ದೀರಾ ನೀವು ಜನ ಮೇಲೆ, ಜನರ ಮೇಲೆ ದೌ ದೌರ್ಜನ್ಯ ಇದು.
ಫೋನ್ ಪೇ ಇಲ್ಲ ಅಂದ್ರೂ ವ್ಯಾಪಾರ ಆಗಲ್ಲ. ನಮ್ಮ ದುಡ್ಡಿಗೆ ನಮಗೆ ಟ್ಯಾಕ್ಸ್ ಹಾಕಿದ್ರೆ ಏನು ಅರ್ಥ ಅದು? ಬಡವ್ರ ಬಗ್ಗೆನಲ್ಲಿ ಬಾಯಿ ಮಣ್ಣಾಕ್ದಂಗಲ್ವಾ?
ಈ ನಡುವೆ ರಾಜಕೀಯ ಜಟಾಪಟಿಯೂ ಜೋರಾಗಿ ನಡೀತಿದೆ. ನಿನ್ನೆಯಷ್ಟೇ ತೆರಿಗೆ ಇಲಾಖೆಯ ನೋಟಿಸ್ ಬಗ್ಗೆ ಡಿಸಿಎಂ ಡಿಕೆ ಪ್ರತಿಕ್ರಿಯಿಸಿದ್ರು. ಬಿಜೆಪಿ ತಿಂದು ನಮ್ಮ ಬಾಯಿಗೆ ಒರೆಸುತ್ತಿದೆ ಎಂದಿದ್ರು. ಈ ಮಾತಿಗೆ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ತಿರುಗೇಟು ಕೊಟ್ಟಿದ್ದಾರೆ. ಕೋತಿ ಕೆಲಸ ಮಾಡಿದ್ದು ನೀವೇ ಅಂತೇಳಿದ್ದಾರೆ.
ಕೇಂದ್ರ ಸರ್ಕಾರ ಸುಮ್ಮನೆ ಬಿಜೆಪಿಯವರು ನಮ್ಮ ತಿನ್ಬಿಟ್ಟು ನಮ್ಮ ಬಾಯಿಗೆ ವರ್ಷಕ್ಕೆ ಬಾಳೆಹಣ್ಣು ತಿನ್ಬಿಟ್ಟು ವರ್ಷಕ್ಕೆ ನೋಡ್ತಾ ಇದ್ದಾರೆ. ಇದೆಲ್ಲ ಅವ್ರು ಮಾಡೋಂಥ ಕೆಲಸ. ಅವ್ರು ಕೂಡಲೇ ಇದನ್ನ ಬಡವ್ರಿಗೆ ತೊಂದರೆ ಕೊಡೋದನ್ನ ವಿಡ್ರಾ ಮಾಡಬೇಕು.
ಅವರ ನಿರ್ದೇಶನದ ಹಿನ್ನೆಲೆಯಲ್ಲೇನೆ ಸಣ್ಣ ವ್ಯಾಪಾರಸ್ಥರಿಗೆ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ ಕೊಟ್ಟಿದೆ. ಈಗ ಕೇಂದ್ರವನ್ನು ಯಾಕೆ ದೂರ್ತಾ ಇದ್ದೀರಿ? ಇಲ್ಲಿ ಕೋತಿ ಕೆಲಸ ಮಾಡಿರೋದು ನೀವು.
ಒಟ್ನಲ್ಲಿ Commercial Tax show cause notice ನೋಡಿ ವ್ಯಾಪಾರಿಗಳು ಶಾಕ್ ಆಗಿದ್ದು, ಟ್ಯಾಕ್ಸ್ ಮನ್ನಾ ಮಾಡುವಂತೆ ಒತ್ತಾಯಿಸಿ ನಾಳೆಯಿಂದ ಹೋರಾಟಕ್ಕೆ ಮುಂದಾಗಿದ್ದಾರೆ. ಸರ್ಕಾರ ಏನ್ ಕ್ರಮ ಕೈಗೊಳ್ಳುತ್ತೆ ಕಾದು ನೋಡಬೇಕಿದೆ. ಕಿರಣ್ ಹನಿಯಡ್ಕ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.